ಕರಾವಳಿಯ ಶಾಂತಿಯನ್ನು ಕೆಡಿಸುವುದು ಈ ಪತ್ರಿಕಾಗೋಷ್ಠಿಯ ಉದ್ದೇಶವಲ್ಲ. ಮೂರು ಉದ್ದೇಶಗಳನ್ನು ಗಮನದಲ್ಲಿಟ್ಟುಕೊಂಡು ಈ ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ದೇನೆ. ಒಂದನೇದಾಗಿ, ಈ ಕೊಲೆ ಪ್ರಕರಣವನ್ನ ಯಾವಾಗ ಕೊಲೆ ಆಗಿದೆ ಆ ದಿನದಿಂದ ಇದರಲ್ಲಿ ಪಲ್ಲವಿಯವರ ಮಾನಸಿಕ ಸ್ಥಿತಿಯ ಬಗ್ಗೆ, ಅವರ ಮಗಳಾದ ಕೃತಿಯವರ ಮಾನಸಿಕ ಸ್ಥಿತಿಯ ಬಗ್ಗೆನೇ ಚರ್ಚೆ ಆಗುತ್ತಾ ಆ ದೃಷ್ಟಿಕೋನದಲ್ಲೇ ಈ ವಿಚಾರವನ್ನ, ಈ ಕೊಲೆಯ ವಿಚಾರವನ್ನ ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ಈ ಪ್ರಕರಣವನ್ನ ಇನ್ನೊಂದು ದೃಷ್ಟಿಕೋನದಿಂದಲೂ ತನಿಖೆ ಮಾಡಬಹುದು ಅನ್ನೋ ಉದ್ದೇಶದಿಂದ ಈ ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ದೇನೆ. ಎರಡನೇ ಉದ್ದೇಶ ಏನಂದ್ರೆ, ಕರಾವಳಿಯವರಿಗೆ ಗೊತ್ತಿರುವಂತೆ ಸೌಜನ್ಯ ಹೆಗಡೆಯವರ ಪ್ರಕರಣದಲ್ಲಿ ಸಂತೋಷ್ ರಾವ್ ಅವರು ಬಹಳ ವರ್ಷಗಳ ಕಾಲ ಜೈಲುವಾಸವನ್ನು ಅನುಭವಿಸಬೇಕಾಗಿ ಬಂತು. ಕೊನೆಗೆ ಅದು ಬೇರೆ ಆಂಗಲ್ ಅಲ್ಲಿ ಹೋಗಿ ಅವರ ಬಿಡುಗಡೆ ಆಯಿತು ಬೇರೆ. ಸೊ ಅದೇ ರೀತಿ ಶ್ರೀಮತಿ ಪಲ್ಲವಿ ಅವರು, ಅಂದ್ರೆ ಓಂ ಪ್ರಕಾಶ್ ಅವರ ಪತ್ನಿಯವರು ಸಹ ಜೈಲಲ್ಲಿ ಕೊಳೆಯಬಾರದು ಅನ್ನೋದು ಈ ಪತ್ರಿಕಾಗೋಷ್ಠಿಯ ಎರಡನೇ ಉದ್ದೇಶ. ಮೂರನೇದಾಗಿ, ಈ ಕೊಲೆ ಆದಾಗಿನಿಂದ, ಅಂದ್ರೆ ಒಂದು ಇಲಾಖೆಯ ಅತ್ಯಂತ ಉನ್ನತ ಹುದ್ದೆಯಲ್ಲಿರುವ ಅಧಿಕಾರಿಯ ಕೊಲೆಯಾಗಿರುವಂಥದ್ದು. ಅಧಿಕಾರದಲ್ಲಿ ಇದ್ದವರು ಈಗ ನಿವೃತ್ತರಾಗಿದ್ದಾರೆ. ಅವರೊಂದಿಗೆ ಬಹಳಷ್ಟು ಮಂದಿ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು ಕೆಲಸ ಮಾಡಿದವರಾಗಿರ್ತಾರೆ. ಅವರಿಗೆ ಈಗ ಒಂಥರ ಭಯದ ಸ್ಥಿತಿ ನಿರ್ಮಾಣವಾಗಿದೆ. ಅವರು ಬಹಳ ಮಂದಿ ಸಿಬ್ಬಂದಿಗಳು ನನಗೆ ಕರೆ ಮಾಡಿಬಿಟ್ಟು ತಮ್ಮ ಭಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದ್ರೆ ಈ ರೀತಿ ಆದ್ರೆ ಮುಂದಿನ ದಿನಗಳಲ್ಲಿ ಹೇಗೆ, ಮನೆಯವರನ್ನು ಎಷ್ಟು ನಂಬಬಹುದು ಅನ್ನುವ ರೀತಿಯಲ್ಲಿ ಮಾತಾಡ್ತಾರೆ. ಹಾಗಾಗಿ ಅವರ ಸ್ಥೈರ್ಯವನ್ನು ಸಹ ತುಂಬಿಸುವ ನಿಟ್ಟಿನಿಂದ, ಯಾಕಂತ ಹೇಳಿದ್ರೆ ಪೊಲೀಸ್ ಇಲಾಖೆ ಅನ್ನುವುದು, ಪೊಲೀಸ್ ಇಲಾಖೆಯ ಮೇಲೆ ಸಮಾಜದಲ್ಲಿರುವ ಜನರೆಲ್ಲರೂ ನಮ್ಮನ್ನು ರಕ್ಷಣೆ ಮಾಡ್ತಾರೆ ಅಂತ ನಂಬಿಕೆ ಇಟ್ಕೊಂಡಿದ್ದಾರೆ. ಅಂಥದ್ರಲ್ಲಿ ಅವರೇ ಧೈರ್ಯವನ್ನು ಕಳೆದುಕೊಂಡ್ರೆ ಕಷ್ಟ ಆಗುತ್ತೆ ಅನ್ನುವ ಉದ್ದೇಶದಿಂದ ಅವರ ಸ್ಥೈರ್ಯವನ್ನ, ಮನೋಧೈರ್ಯವನ್ನ ಹೆಚ್ಚಿಸುವ ಉದ್ದೇಶದಿಂದ ಈ ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ದೇನೆ. ಪ್ರಶ್ನೆಗಳೇನಾದ್ರೂ ಇದ್ರೆ.
ಅಲ್ಲ, ನೀವು ಏನು ಹೇಳಲಿಕ್ಕೆ ಉದ್ದೇಶಿಸಿದ ಅಂತ ಗೊತ್ತಾಗ್ಲಿಲ್ಲ.
ನೀವು ಇದಕ್ಕೆ, ನೀವು ಇದನ್ನ ಯಾಕೆ ಹೇಳ್ತಾ ಇದ್ದೀರಿ ಅಂತ ನೀವು ನಿಮ್ಮ
Manju, mic on ಉಂಟು.
ಅಲ್ಲ, ನೀವು ಅವರು ಕೊಳೆಬಾರ್ದು.
ಈ ಅವರೆಲ್ಲ Pallavi ಇರ್ಬೋದಾಗಿತ್ತು ಅಥವಾ ನೀವು ಪಲ್ಲವಿಯವರ ಸಪೋರ್ಟ್, ಅದು ನೀವು ಹೇಗೆ ನೀವು ಇದಕ್ಕೆ ರೀಸನ್?
Mic on ಉಂಟು. Mic, mic.
ಇದು ಮುಖ್ಯವಾಗಿ ನಾನು ಇದನ್ನು ಅಡ್ರೆಸ್ ಮಾಡಲಿಕ್ಕೆ ಉದ್ದೇಶ ಏನಂತ ಹೇಳಿದ್ರೆ, 2016ರಲ್ಲಿ 2 ಬಾರಿ ನನ್ನ ಇಶ್ಯೂವನ್ನ ಮೀಡಿಯಾದವರೇ ರೈಸ್ ಮಾಡಿದ್ದೀರಿ. ಆಗ ಇಲಾಖೆಯವರು ರೈಸ್ ಮಾಡಿದಲ್ಲ, ಸರ್ಕಾರ ರೈಸ್ ಮಾಡಿದಲ್ಲ, ಇಶ್ಯೂವನ್ನ ಮೀಡಿಯಾ ರೈಸ್ ಮಾಡಿದ್ದು. 2016ರ ಜನವರಿಯಲ್ಲಿ ಮೊದಲ ಬಾರಿಗೆ ಒಂದು ಕೊಲೆ ಪ್ರಕರಣದ ವಿಚಾರದಲ್ಲಿ ಹೇಳಿದ್ರಿ, ನನ್ನನ್ನ ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿದ್ದಾಗ ಇವರೇ ಆಗ DG and IGP ಆಗಿದ್ರು.
ಹಣ ಹೊಡಿ election
ಅವರು ನನ್ನನ್ನು ಟ್ರಾನ್ಸ್ಫರ್ ಮಾಡಿಸಿದ್ರು. ಆ ವಿಷಯ ಮೀಡಿಯಾದಲ್ಲಿ ಚರ್ಚೆ ಆಯಿತು. ಆ ನಂತರ 6 ತಿಂಗಳಲ್ಲಿ
ನಾವು ಕೆಲ್ವಿನ್ ಇಜ್ಜೆರ್ ಆಕ್ಚುಲಿ.
ಇಲಾಖೆಯಲ್ಲಿ ತುಂಬಾ ಕಷ್ಟ ಅನುಭವಿಸಿದ ನಂತರ ನಾನು ರಿಸೈನ್ ಮಾಡಬೇಕಾಗಿ ಬಂತು.
ಕ್ಲೋಸ್ ಕ್ಲೋಸ್ ಕೊರ್ಲೆ, ಕ್ಲೋಸ್ ಕೊರ್ಲೆ. ಬ್ಯಾಲೆನ್ಸ್ ಏನಿದೆ?
ನನಗಾದ ಕಷ್ಟವನ್ನು ನಾನು ಡೆಲ್ಲಿಯವರೆಗೂ ಹೋಗಿ ಎಲ್ರಿಗೂ, ವಿವಿಧ ರಾಜಕಾರಣಿಗಳನ್ನ ಭೇಟಿಯಾಗಿ ಎಲ್ರಿಗೂ ದೂರು ಕೊಟ್ಟಿದ್ದೆ. ಗೃಹ ಮಂತ್ರಿ ರಾಜನಾಥ್ ಸಿಂಗ್, ದಿಗ್ವಿಜಯ್ ಸಿಂಗ್ ಅವರನ್ನು ಭೇಟಿಯಾಗಿದ್ದೆ. ಚುನಾವಣಾ ಆಯುಕ್ತರನ್ನು ಭೇಟಿಯಾಗಿ ನಾನು ಅವರಿಗೆ ದೂರು ಕೊಟ್ಟಿದ್ದೆ. ಇವರ DG ಅವರ ಆಡಿಯೋವನ್ನ ನಾನು ನಿಮ್ಮ ಮೀಡಿಯಾದಲ್ಲಿ ಅತ್ಯಂತ ದೊಡ್ಡ ಕಂಚಿನ ಕಂಠ ಇರುವ ಅರ್ನಬ್ ಸ್ವಾಮಿ ಅವರ ಹತ್ರನೇ ನಾನು ರಿಲೀಸ್ ಮಾಡಿಸಿದ್ದೆ. ಕಾಕತಾಳೀಯ ಅದು. ಅದು ಪತ್ರಕರ್ತರ ಕೆಪಾಸಿಟಿ ಯಾವ ರೀತಿ ಇದೆ ಅನ್ನೋದಕ್ಕೆ ಒಂದು ಉತ್ತಮ ಉದಾಹರಣೆ ಆಗಿತ್ತು. ಪ್ರೇಮ ಶ್ರೀದೇವಿ ಅನ್ನುವ ಒಬ್ಬ ಪತ್ರಕರ್ತೆ ನನ್ನ ಬಳಿ ಬಂದಿದ್ದು, ನಾನು ರಾಜನಾಥ್ ಸಿಂಗ್ ಅವರಿಗೆ ಕೊಟ್ಟ ದೂರನ್ನ ಮತ್ತೆ ನರೇಂದ್ರ ಮೋದಿ ಅವರಿಗೆ ಅಡ್ರೆಸ್ ಮಾಡಿದ್ದ ದೂರನ್ನ ನೀವು ಮೀಡಿಯಾಗೆ ಬಿಡುಗಡೆ ಮಾಡಿ ಅಂತಷ್ಟೇ ಹೋಗಿದ್ದು ನಾನಲ್ಲಿ.
ಆಲ್ರೆಡಿ.
ಆದ್ರೆ ಅವರು ಮಾತಾಡ್ತಾ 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 ನನ್ನ ಹತ್ರ ಇದ್ದ ಅವರ ಚಾಕಚಕ್ಯದ ನನ್ನ ಹತ್ರ ಇದ್ದ ಆಡಿಯೋಗಳನ್ನ, 3 ಆಡಿಯೋಗಳನ್ನ ತಗೊಂಡಿದ್ರು. ಆಗ ರಿಲೀಸ್ ಮಾಡಿದ್ ನಾನು ಇವ್ರದ್ದು ಯಾರ್ದು, ಓಂ ಪ್ರಕಾಶ್ ರವರ ಆಡಿಯೋ, PT Parameshwar Nayak ಅವರ ಆಡಿಯೋ ಮತ್ತೆ ಮುರುಗನ್ ಅವರ ಆಡಿಯೋವನ್ನ ರಿಲೀಸ್ ಮಾಡಿದ್ದೆ. ಅವರಲ್ಲಿ ಒಬ್ರು ಇವತ್ತು ಕೊಲೆಯಾಗಿದ್ದಾರೆ. ಸೊ ಮೇ ಬಿ ನೀವು 2016ರಲ್ಲಿ ಒಂದು ಚಿಕ್ಕ ಗೆಡ್ಡೆಯಾಗಿ ಬೆಳೆದ ವಿಷಯವನ್ನ ನೀವು ಆಗ್ಲೇ ಅಡ್ರೆಸ್ ಮಾಡ್ತಿದ್ರೆ ಒಬ್ಬ ವ್ಯಕ್ತಿಯು ಕೊಲೆ ಆಗ್ತಿರ್ಲಿಲ್ಲ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ ಅಷ್ಟೇ.
ಏನ್ ಅಡ್ರೆಸ್ ಮಾಡ್ಬೇಕಾಯ್ತು ಅವಾಗ? ಅವಾಗ ಏನ್ ಅಡ್ರೆಸ್ ಮಾಡ್ಬೇಕಾಗಿತ್ತು?
ಅವರನ್ನ ಕರೆದು ಒಂದು ಮೆಕ್ಯಾನಿಸಮ್ ಇರ್ಬೇಕಿತ್ತಲ್ಲ, DGP and IGP ಅನ್ನ ಕ್ವಶನ್ ಮಾಡುವವರು ಯಾರು ಕ್ವಶನ್ ಮಾಡಿದಿರಿ?
ಅಲ್ಲ, ಈ ಪ್ರಕರಣದಲ್ಲಿ ನೀವು ಹೇಳಿದ್ರೆ ಅವರು ಜೈಲಿನಲ್ಲಿ ಕೊಳೆಯಬಾರ್ದು ಅಂತ.
ಹೌದು,
ಹಾಗಿದ್ರೆ ಅವರು ಇದರಲ್ಲಿ ಅಮಾಯಕರಾಗಿದ್ದಾರಾ? ಅವರು ಏನು ನೀವು ಹೇಳಲಿಕ್ಕೆ?
ನಾನು ಈಗಾಗಲೇ ಹೇಳಿದ್ದೇನೆ ಇಲ್ಲಿ ಕೊಲೆ ಪ್ರಕರಣವನ್ನ ಇನ್ನೊಂದು ದೃಷ್ಟಿಕೋನದಲ್ಲಿಯೂ ಸಹ ತನಿಖೆ ಮಾಡಬಹುದಂತ. ನಾನು ಪ್ರೆಸ್ ನೋಟಲ್ಲಿ ಹೇಳಿರುವಂತೆ ಕರ್ನಾಟಕದ ಈಗಿನ DGP ಮತ್ತು IGP ಆದ ಅಲೋಕ್ ಮೋಹನ್ ಅವರಿಗೆ ಒಂದು ಪತ್ರವನ್ನು ಬರೆದು ಹಾಕಿದ್ದೇನೆ. ಆಗಿನ ಕೆಲವು ಘಟನೆಗಳಿಗೂ ಇದಕ್ಕೂ ಲಿಂಕ್ ಇರುವ ಸಾಧ್ಯತೆ ಇದೆ ಅಂತ ಹೇಳಿ ಹೇಳ್ಬಿಟ್ಟು ನಾನು ಪತ್ರವನ್ನ ಅವರಿಗೆ ಬರೆದಿದ್ದೇನೆ. ಮೋಸ್ಟ್ಲಿ ಇವತ್ತು, ನಿನ್ನೆ ಅಥವಾ ಇವತ್ತು ಅದು ರೀಚ್ ಆಗಿರ್ಬೋದು. ನಾನು ಅದರ ಬಗ್ಗೆ ಡೀಟೇಲ್ ಆಗಿ ಮಾತಾಡೋಕ್ಕಾಗೋದಿಲ್ಲ, ಯಾಕಂತ ಹೇಳಿದ್ರೆ ಮೇ ಬಿ ಇನ್ನು ಕೆಲವು IPS ಆಫೀಸರ್ಗಳ ಈ ಸದ್ಯದ ರಾಜಕೀಯ ಪರಿಸ್ಥಿತಿಯಲ್ಲಿ ಅಲ್ಲಿ ನಡೆಯುವ ರಾಜಕೀಯದ ಆಟದಲ್ಲಿ ಇನ್ನೂ ಅಧಿಕಾರಿಗಳು ಕಳೆದ ಬಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದು, ಇನ್ನು ಕೆಲವರು ರಾಜೀನಾಮೆ ಕೊಟ್ಟಿದ್ದು, ಈಗ ಕೊಲೆಯ ಕಡೆ ನಡೀತಾ ಇದೆ. So maybe you should take at least action now ಅಂತ ಅನ್ನುವ ಉದ್ದೇಶದಿಂದ ನಾನು ಅವರಿಗೆ ಪತ್ರವನ್ನು ಬರೆದಿದ್ದೇನೆ. ಅದರಲ್ಲಿ ಕೆಲವು
ಈಗ ನೀವು ಬಂದಿರೋ ಪ್ರಮುಖ ಉದ್ದೇಶ ಏನು? ಒಂದು ಕಡೆ ಹೇಳ್ತೀರಿ ನೀವು ಓಂ ಪ್ರಕಾಶ್ ರಾವ್ ಇವ್ರನ್ನ, ಓಂ ಪ್ರಕಾಶ್ ರಾವ್ ಅವ್ರದ್ದು ಅವರಿಗೆ ಕೊಲೆ ಆಗ್ಬಾರ್ದಾಗಿತ್ತು, ಆಗ್ತಾ ಇರ್ಲಿಲ್ಲ ಅಂತ. ಒಂದ್ ಕಡೆ ಅವ್ರನ್ನ ಕರೆಕ್ಟ್ ಅಂತೀರಾ ಅಥವಾ ಇವರು ಅವರ ಹೆಂಡತಿ ಮಗಳು ಕರೆಕ್ಟ್ ಅಂತೀರಾ? ಯಾವ ತರ ಮಾತಾಡ್ತಾ ಇದ್ದೀರಾ ಅಂತ ಗೊತ್ತಾಗ್ತದೆ.
ಇಲ್ಲಿ ನಾನು ಕೊಲೆ ಅವರು ಮಾಡಿರ್ಲಿಕ್ಕಿಲ್ಲ ಅಂತ ನಾನು ಹೇಳ್ತಾ ಇದ್ದೇನೆ. ನೀವು ಅಂತ ಹೇಳಿದ್ರೆ ಈಗ ಪೊಲೀಸರು ಹೇಳಿದ್ದನ್ನ ಮೀಡಿಯಾದವರು ತೋರಿಸ್ತಾ ಇರೋದು. ಪೊಲೀಸರು ಏನ್ ಹೇಳ್ತಾ ಇದ್ದಾರೆ, ಆಕೆಗೆ ಮಾನಸಿಕ ಸ್ಥಿತಿ ಸರಿ ಇರ್ಲಿಲ್ಲ, ಹಾಗಾಗಿ ಅವಳು ಕೊಲೆ ಮಾಡಿದ್ಲು, ಅವಳಿಗೆ ಸ್ಕಿಜೋಫ್ರೇನಿಯಾ ಇತ್ತು, she was paranoid ಅಂತ ಹೇಳಿ. ಮತ್ತೆ ಅದು ಪೊಲೀಸ್ ವಾಟ್ಸ್ಆಪ್ ಗ್ರೂಪ್ ಇಂದ ಕೆಲವು ಮೆಸೇಜ್ಗಳೆಲ್ಲ ಶೇರ್ ಆಗಿತ್ತು. ಒಂದು ಅವ್ರು ಹೇಳಿದ್ದಾರೆ ಆ DGಗೆ was a PFI member ಅಂತ ಹೇಳಿ, ಇನ್ನೊಂದು ಕಡೆ ರನ್ಯಾ ರಾವ್ ಕೇಸ್ಗಿಂತ ಇದು ಭಯಾನಕವಾದ ಕೇಸ್ ಅಂತ ಹೇಳಿ ಹೇಳಿದ್ದಾರೆ.
ಓಕೆ, PFIಗೆ ಇಲ್ಲಿ
ಯಾವ
ಮೇಡಮ್, ಒಂದು ಇದರಲ್ಲಿ PFIಗೆ ಮತ್ತೆ NIಗೆ ಏನು ಇದು ಇದೆ?
ನಂಟಿರೋದನ್ನ ತೋರಿಸಿದ್ದಾರೆ. ಈ PFI ಅಲ್ಲಿ ನಂಟು ಇದೆಯಾ ಅಂತ?
ಈ ತನಿಖೆಯನ್ನು NIಗೆ ಯಾಕೆ ಕೊಡ್ಬೇಕು ಅಂತ ಹೇಳ್ತಾ ಇದ್ರಿ?
ಇರ್ಬೋದು, ಹೇಳಕ್ಕಾಗೋದಿಲ್ಲ. ನಾನು ಹೇಳೋದು ಏನಿದೆ ಅಂತ ಹೇಳಿದ್ರೆ, ನೀವು ಪ್ರೆಸ್ ನೋಟಲ್ಲಿ ನೋಡ್ತಾ ಹೋದ್ರೆ ನಾನು ಅದರಲ್ಲಿ ಈಗ ಬ್ಯಾನ್ ಆಗಿದೆ PFI ಸಂಘಟನೆ, ಅವರು ಮುಂದುವರೆದು ಎಲ್ಲಿ ಹೋಗ್ಬೇಕು, ಎಲ್ಲಾದ್ರೂ ಕೆಲಸ ಆಗ್ಬೇಕಲ್ಲ ನಾಳೆ. ಮೇ ಬಿ ಯಾರ್ಯಾರನ್ನ ಅಪ್ರೋಚ್ ಮಾಡಿಬಿಟ್ಟು ಮುಂದುವರೆದು ಡಿಪಾರ್ಟ್ಮೆಂಟ್ ಒಳಗೆ ಹೋಗುವ ಪ್ರಯತ್ನನೂ ಅವ್ರದ್ದು ನಡೀತಾ ಇರ್ಬೋದು, ಹೇಳಕ್ಕಾಗೋದಿಲ್ಲ. DGP ಅವರ ಹಿಂದೆ ಅವರು DGP ಆಗಿದ್ದಾಗ ಎಷ್ಟು ಮಂದಿಯನ್ನು ರಿಕ್ರೂಟ್ ಮಾಡಿರ್ಬೋದು ಅಂತಲೂ ನೋಡ್ಬೇಕು. ಅಲ್ಲಿ ಪ್ರತ್ಯೇಕ ಅವರ ಕೊಲೆ ಪ್ರಕರಣದಲ್ಲಿ ಯಾವುದೇ ಪ್ರತ್ಯಕ್ಷ ಸಾಕ್ಷಿಗಳಿಲ್ಲ ಅಥವಾ ಯಾವುದೇ
ಅಲ್ಲ, ಈಗ ನೀವು ಹೇಳ್ತಾ ಇರೋದು ಅವರು DGP ಆಗಿದ್ದಾಗ PFI ಕ್ಯಾಡರ್ನವರನ್ನ ರಿಕ್ರೂಟ್ ಮಾಡಿದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದೀರಾ?
ಅವರು PFI member ಅಂತ ಹೇಳಿ ನೋಡಿ,
ಅಲ್ಲಲ್ಲ, ಬೇರೆ ಯಾರ PFI member ಆದರೆ ಅವರ ಕ್ಯಾಡರ್ಗಳನ್ನ ಇದಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಅಪಾಯಿಂಟ್ ಮಾಡಿದ್ದಾರೆ ಅಂತ ನೀವು ಹೇಳ್ತಾ ಇರೋದಾ?
ತನಿಖೆ ಆಗ್ಲಿ ಅಂತ ಹೇಳೋದು. ನಾನು ಅದರಲ್ಲಿ ಹೇಳಿದ್ದೇನೆ, ನಿಮ್ದು ವಿಷಯದ ಉದ್ದೇಶ ನೋಡಿ, ಅಲ್ಲಿ ನಿವೃತ್ತ DGP ಮತ್ತು IGP Om Prakash ಅವರ ಕೊಲೆ ವಿಚಾರದಲ್ಲಿ PFI ಪಾತ್ರ ಇರುವ ಕುರಿತು NIA ತನಿಖೆ ಮಾಡುವ ಬಗ್ಗೆ ಮನವಿ ಅಂತ ಹೇಳಿರೋದು. ಇನ್ನೊಂದು ವಿಷಯ, ನಾನು ಇದರಲ್ಲಿ DGP Alok Mohan ಅವರಿಗೆ ಬರೆದಿರೋ ಪತ್ರದಲ್ಲಿ ನಾನು 4 ಮಂದಿ ರಾಜಕಾರಣಿಗಳನ್ನು ಉಲ್ಲೇಖ ಮಾಡಿದ್ದೇನೆ. ಅವರನ್ನ ವಿಚಾರಣೆ ಮಾಡಬೇಕಾಗುತ್ತೆ ಈ ಕೊಲೆ ಪ್ರಕರಣದಲ್ಲಿ ಅಂತ. ಅದರಲ್ಲಿ ಸಿದ್ದರಾಮಯ್ಯ ಅವರ ಹೆಸರಿದೆ, ಜಿ ಪರಮೇಶ್ವರ್ ಅವರ ಹೆಸರು, ಮತ್ತೆ ನಾನು UT Khader ಅವರನ್ನ ಉಲ್ಲೇಖಿಸಿದ್ದೇನೆ, ಮತ್ತೆ ಇನ್ನೊಬ್ರು ರಾಜಕಾರಣಿಗೆ ಲಿಂಕ್ ಇದೆಯೋ ಇಲ್ಲ ಗೊತ್ತಿಲ್ಲ ನಂಗೆ, ಅವರನ್ನು ಸಹ ನಾನು ಅದರಲ್ಲಿ ಉಲ್ಲೇಖಿಸಿದ್ದೇನೆ.
ಯಾರು ಅವರದ್ದು, ಅವರ ಹೆಸರು ಏನು?
ಅವರ ಹೆಸರು ಅದರಲ್ಲೂ ಬರೆದಿಲ್ಲ ನನಗೆ, ಅದು I am not very sure ಅವರ ವಿಷಯದಲ್ಲಿ, ಅದಕ್ಕೋಸ್ಕರ ಅಷ್ಟೇ.
ಇದರಲ್ಲಿ ಸಿದ್ದರಾಮಯ್ಯ, ಪರಮೇಶ್ವರ್ ಅವರು ಮತ್ತೆ UT Khader ಹೇಗೆ ಇನ್ವಾಲ್ವ್ಮೆಂಟ್ ತೋರಿಸ್ತಿದ್ದಾರೆ?
ನಾನು ಇಂಡೈರೆಕ್ಟ್ ಅಂತ ಕಂಪ್ಲೀಟ್ ಆಗಿ ಆ ಪಿಕ್ಚರ್ ಅನ್ನು ಈಗ ಕೊಡ್ಲಿಕ್ಕೆ ಆಗೋದಿಲ್ಲ, because ಮತ್ತೆ ಇನ್ನೊಂದು ಡ್ಯಾಮೇಜ್ ಏನಾಗುತ್ತೆ ಅನ್ನೋದು ನನಗೂ ಗೊತ್ತಿಲ್ಲ. ಆ ಉದ್ದೇಶದಿಂದ ನಾನು ಫುಲ್ ಪಿಕ್ಚರ್ ಕೊಡೋದಿಲ್ಲ.
ಅಂದ್ರೆ ನಿಮ್ಮ ಆರೋಪ ಈಗ ಓಂ ಪ್ರಕಾಶ್ ಅವರ ಕೊಲೆಗೂ ಇವರಿಗೂ ಸಂಬಂಧ ಇದೆ ಅಂತ ಹೇಳ್ತಾ ಇದ್ದೀರಾ, ಅಥವಾ ಇವರು ಶಾಮೀಲಾಗಿದ್ದಾರೆ ಅಂತ?
ನಾನು ಸಂಬಂಧ ಇದೆ ಅದಲ್ಲ. ಸಿ, ನಿಮ್ಗೆ
ಈಗ ವಿಚಾರಣೆ ಮಾಡ್ಬೇಕಾದ್ರೆ ಯಾವ್ದೇ ಇದು ಆಧಾರದ ಮೇಲೆ ಮಾಡ್ಬೇಕಲ್ಲ ಇವರನ್ನ.
ನಾನು ಕೊಟ್ಟ ಪತ್ರವನ್ನ ಅವರು ತನಿಖಾ ಅಧಿಕಾರಿಗೆ ಕೊಟ್ರೆ ತನಿಖಾ ಅಧಿಕಾರಿಗಳು ಅದನ್ನ ಆ ಆಂಗಲ್ ಅನ್ನು ಮಾಡ್ಲೇಬೇಕಾಗುತ್ತೆ. ಯಾಕಂದ್ರೆ ಅವರು ಅದನ್ನ ಮಾಡದೇ ಇದ್ರೆ ನಾನು ಕೊಡ್ಬೇಕಾಗಿರೋದು ಅದನ್ನ ಡಿಫೆನ್ಸ್ ವಕೀಲರಿಗೆ. ಆ ನಂತರ ಜಡ್ಜ್ ಕೂತ್ಕೊಂಡು ಹೇಳ್ತಾರೆ ಕೋರ್ಟಲ್ಲಿ, ನೀವು ಈ ಆಂಗಲ್ ಅಲ್ಲಿ ಮಾಡಿದೀರಾ, ಇದನ್ನೆಲ್ಲ ಪ್ರಶ್ನಿಸದೆ ನೀವು ಹೇಗೆ ಅವರನ್ನ ಮಾಡಿದಿರಿ ಅಂತ ಹೇಳಿ. ಸೊ ನಾಳೆ ಪ್ರಕರಣ ಸಹ ಸಂತೋಷ್ ರಾವ್ 7 ವರ್ಷ ಕೂತ ಹಾಗೆ ಇವರು ಜೈಲಲ್ಲಿ ಕೂತ ನಂತರ ಅವರೆಲ್ಲ ಅಂತ ಹೇಳಿ ಆಗ್ತದೆ. ಹಾಗೇನೆ ಆಗ್ಬೇಕಂದ್ರೆ ಅದು ಪ್ರಾರಂಭದಲ್ಲೇ ನಾವು ಅದನ್ನು ತಡೆಬಹುದಲ್ವಾ?
ನೀವೀಗ ಅಷ್ಟು ಖಚಿತವಾಗಿ ಹೇಳ್ತೀರಂತಾದ್ರೆ ನಿಮ್ಮ ಹತ್ರ.
ಖಚಿತವಾಗಿ ಅಲ್ಲ, ತನಿಖೆ ಮಾಡಿ ಅಂತ ಹೇಳೋದು. ನಾನು ಪೊಲೀಸ್ ಆಫೀಸರ್ ಅಲ್ಲ ಈಗ, I am a resigned officer. And ಎರಡನೇದಾಗಿ ನಾನೊಬ್ಬ ಅಡ್ವೊಕೇಟ್ ಇವಾಗ. ಸೊ ಅಡ್ವೊಕೇಟ್ ಆಗಿರುವಾಗ ನನಗೆ ಈ ಆಂಗಲ್ ಕಾಣಿಸ್ತಾ ಇದೆ. ನಾಳೆ ಈ ವಿಷಯವನ್ನು ಚರ್ಚೆ ಮಾಡ್ತಾರೆ ಅವರು, ಆಗ ಏನ್ ಮಾಡ್ತೀರಿ? ಆಗ ಜಡ್ಜ್ ಆ ಚಾರ್ಜ್ ಶೀಟ್ ಅಂತ ತೆಗೆದು ಅವರ ಮುಖಕ್ಕೆ ಎಸಿತಾರೆ. ಆಗ ಇನ್ನೊಂದು ಏನಾದ್ರೂ ಹೈ ಡ್ರಾಮಾ ಶುರು ಮಾಡ್ಲಿಕ್ಕ ರಾಜಕೀಯವಾಗಿ?
ಈಗ ಅವರ ಪತ್ನಿ, ಓಂ ಪ್ರಕಾಶ್ ಅವರ ಪತ್ನಿ ಒಂದು ಹೇಳಿಕೆಯನ್ನ ನಾನೇ ಮಾಡಿದ್ದೀನಿ ಅಂತ ಒಪ್ಕೊಂಡಿದ್ದಾರೆ.
ಎಲ್ಲರೂ ಒಬ್ಬರೇ ಕೇಳ್ತಾ ಇದ್ದೀರಿ,
ಪರವಾಗಿಲ್ಲ ಅಂತ ಹೇಳಿ.
ಪರವಾಗಿಲ್ಲ, ಪರವಾಗಿಲ್ಲ, ಹಾಗೆ
ಪರವಾಗಿಲ್ವಾ? ಓಕೆ ಓಕೆ ಸರಿ.
ಅವರು ಒಪ್ಕೊಂಡಿದ್ದಾರೆ, ನಾನೇ ಕೊಲೆ ಮಾಡಿದ್ದೀನಿ ಅಂತ ಒಪ್ಕೊಂಡಿದ್ದಾರೆ. ಅದ ನಂತರ ಅವರೇ ಸ್ಟೇಟ್ಮೆಂಟ್ಗಳನ್ನ ಕೊಟ್ಟಿದ್ದಾರೆ ಅನ್ನೋದು ಹೇಳಲಾಗಿದೆ.
ಅದು ನಿಮ್ಗೆ ನಮ್ಗೆ ಬೆಂಗಳೂರಿನ ಮೀಡಿಯಾದಿಂದ ಗೊತ್ತಾಗಿರುವಂತ ವಿಚಾರ ಅಲ್ವಾ?
ಅದನ್ನ ನೀವು
ಮೀಡಿಯಾಗೆ ಸಿಕ್ಕಿದೆ ಅದು ಹೇಗೆ? ಪೊಲೀಸರಿಂದ ಸಿಕ್ಕಿರುವಂತದ್ದು. ಪೊಲೀಸರ ಇವ್ರು ಯಾರು ಇನ್ಚಾರ್ಜ್ ಯಾರಿದ್ದಾರೆ? ಡಾಕ್ಟರ್ ಜಿ ಪರಮೇಶ್ವರ್. ಅವರಿಗಿಂತ ಮೇಲೆ ಯಾರಿದ್ದಾರೆ? ಮುಖ್ಯಮಂತ್ರಿಗಳು. ಸೊ ಯಾರಿಂದಾಗಿ ಆ ಮಾತುಗಳನ್ನು ಹೇಳ್ತಾ ಇದ್ದಾರೆ ಪೊಲೀಸರು? ಅದು ಗೊತ್ತಾಗ್ಬೇಕಲ್ವಾ?
ಈಗ ಈ ಎಲ್ಲ ನಿಮ್ಮ ಹೇಳಿಕೆಗಳು ಹೇಗಿದೆ ಅಂತ ಹೇಳಿದ್ರೆ, ಒಂದು PFI cadre ಅನ್ನ ಅವರು ಅಪಾಯಿಂಟ್ಮೆಂಟ್ ಮಾಡಿರ್ಬೋದು ಅಂತ, ಮತ್ತೆ ಇದಕ್ಕೆಲ್ಲ ಸಪೋರ್ಟ್ ಆಗಿ ಸಿದ್ದರಾಮಯ್ಯ, ಪರಮೇಶ್ವರ್ ಹಾಗೇನೆ UT Khader ಅವರು ಇದ್ದಾರೆ ಅಂತ ಆಗುತ್ತೆ.
ಅಲ್ಲಿ ಒಂದು ಕೆಲವೊಂದು ವಿಚಾರಗಳಿವೆ. See, this is my first press meet. ಇದು ನಿಲ್ಲೋದಿಲ್ಲ ಅಷ್ಟೇ. ಯಾವತ್ತೂ ಅಡ್ರೆಸ್ ಮಾಡಿದ್ದನ್ನ ನೀವು ಮಾಡ್ಲಿಲ್ಲ, ನಾನ್ ಮಾಡ್ತೇನೆ. ನಾನು ಕುತ್ಕೊಂಡು ಪತ್ರಗಳನ್ನು ಬರೀತಾ ಇದ್ದಿದ್ದಷ್ಟೇ. ಎಲ್ಲ ಪತ್ರಗಳು ಒಂದೊಂದೇ ಹೊರಗೆ ತರ್ತೀನಿ. ಅವಾಗ ಇದು ಏನ್ ಮಾತಾಡ್ತಾರೆ ನೋಡೋಣ. ನಾನೀಗ DGP ಮತ್ತು IGP ಆಗಿರುವ ಅಲೋಕ್ ಮೋಹನ್ ಅವರಿಗೆ ಬರೆದ ಪತ್ರವನ್ನ ಅವರು ಅಫಿಷಿಯಲಿ CCBಯ ಇನ್ವೆಸ್ಟಿಗೇಷನ್ ಆಫೀಸರ್ಗೆ ಕೊಡ್ಲೇಬೇಕು. ಅವರು ಇನ್ವೆಸ್ಟಿಗೇಷನ್ ಆಫೀಸರ್ ಏನ್ ಮಾಡ್ತಾರೆ ನೋಡೋಣ. ಪಲ್ಲವಿ ಮತ್ತು ಕೃತಿಯನ್ನು ಎಳೆದು ತಂದ ಹಾಗೆ ಅವರನ್ನ ಕೃತಿಯನ್ನ ಮತ್ತೆ ಮಾನಸಿಕ ಆಸ್ಪತ್ರೆಗೆ ಸೇರಿಸಿದ ಹಾಗೆ DGP ಅವರು ಮತ್ತೆ CCBಯ ಇವರು ಇನ್ವೆಸ್ಟಿಗೇಷನ್ ಆಫೀಸರ್ ಸಿದ್ದರಾಮಯ್ಯ ಅವರನ್ನ UT ಖಾದರನ್ನ ವಿಚಾರಣೆ ಮಾಡ್ತಾರೆ ಅಂತ ನೋಡ್ಬೇಕು ನಂಗೆ. ಅಂದ್ರೆ ಅವರನ್ನ ನೀವು ಜೈಲಿಗೆ ಕಳಿಸೋದು ಬೇಡ, ವಿಚಾರಣೆ ಮಾಡಿ. ನೀವು ಕನೆಕ್ಷನ್ ಇದೆ ಇಲ್ವಾ ಅಂತ ಗೊತ್ತಾಗುತ್ತೆ. ಮೊದಲು ಬಡವರನ್ನ ಎಲ್ಲ ಹೇಳ್ಕೊಂಡು ಬಂದು ನೀವು ಹೇಗೆ ತನಿಖೆ ಮಾಡಿ ಅವರನ್ನ ಜೈಲಿಗೆ ಕಳಿಸ್ತೀರಿ. ಆಮೇಲೆ ಈಗ ಆಫೀಸರ್ ವರೆಗೂ ಬಂದಿದೆ, IPS officer ವರೆಗೂ, ಅವರ ಮನೆಯೊಳಗೂ ಬಂದ್ಬಿಟ್ಟಿದೆ. ನಿಮ್ಗೆ ಅಷ್ಟೇ ತಾಕತ್ತಿದೆಯಾ ಪೊಲೀಸರಿಗೆ ರಾಜಕಾರಣಿಗಳನ್ನ ತಗೊಂಡೋಗಿ ಜೈಲಿಗೆ ಹಾಕ್ಲಿಕ್ಕೆ? ಅಥವಾ ಅವರನ್ನು ವಿಚಾರಣೆ ಮಾಡಿ ನೀವು, ಅಷ್ಟು ಸಾಕು ನನ್ಗೆ.
ಅಲ್ಲ, ಈಗ ಇನ್ವೆಸ್ಟಿಗೇಷನ್ ಸ್ಟೇಜ್ ನಲ್ಲಿ ನೀವು ಇದನ್ನ ಟೂ ಅರ್ಲಿ, ಯಾಕಂದ್ರೆ ಈಗಿನ ಆಗಿದೆ, ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಒಂದು ಇನ್ನು ಹಂತಕ್ಕೆ ಇನ್ನೂ ಅದು ಆಗ್ತಾ ಇದೆ.
ಇನ್ವೆಸ್ಟಿಗೇಷನ್ ನ ಉದ್ದೇಶ ಏನಂತ ಹೇಳಿದ್ರೆ ಕ್ಲಿಯರ್ ಕಟ್ ಆಗಿ ಇದೇ ಫ್ಯಾಕ್ಟ್ ಅಂತ ಪ್ರೂವ್ ಮಾಡುವಂಥದ್ದು. ಇದನ್ನ ಕೊಟ್ರೆ ಏನ್ ಮಾಡ್ತಾರೆ? ಇದನ್ನ ನಾನು ಹೇಳಿದ್ದೇನೆ, ಸಾಕಷ್ಟು ಪುರಾವೆ ಇದೆ ಅಂತ ಹೇಳಿ. ಈಗ ಅವ್ರ ಹತ್ರ ಇರೋ ಪುರಾವೆ ಏನು? ಸಾಕಷ್ಟು ಪುರಾವೆ ಏನ್ ಪುರಾವೆ? ಅದನ್ನು ಬಿಡುಗಡೆ ಮಾಡಿ. ಹಾಗಾದ್ರೆ ಸಾಕಷ್ಟು ಪುರಾವೆ ಅಂತ ಮೀಡಿಯಾದ ಮುಂದೆ ಹೇಳಿದ್ರೆ ಆಯ್ತಾ? ಅವರನ್ನ ಯಾರನ್ನು, ಪಲ್ಲವಿ ಅವರನ್ನ ಅರೆಸ್ಟ್ ಮಾಡಿದ್ರಿ. ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ಒಬ್ಬ ವ್ಯಕ್ತಿಯನ್ನ ಅರೆಸ್ಟ್ ಮಾಡಿದ ಕೂಡಲೇ ವಿಚಾರಣೆ ಆದ ನಂತರ ನೀವು ಮೆಡಿಕಲ್ ಎಕ್ಸಾಮಿನೇಷನ್ ಕಳಿಸ್ತೀರಿ. ಮೆಡಿಕಲ್ ಎಕ್ಸಾಮಿನೇಷನ್ ಮಾಡೋದೇಕೆ ಹೇಳಿ? ಫಿಸಿಕಲಿ ಪೊಲೀಸರು ಏನೋ ಟಾರ್ಚರ್ ಮಾಡಿದ್ರ ಅಂತ ಪರಿಶೀಲಿಸುವುದು. ಟಾರ್ಚರ್ ಮಾಡಿದ್ರೆ ಅವ್ರು ಎಲ್ಲಿಯಾದ್ರೂ ಜೈಲಲ್ಲಿ ಸತ್ತರೆ ನಾಳೆ ಸರ್ಕಾರದ ಜವಾಬ್ದಾರಿ ಆಗುತ್ತೆ ಅನ್ನೋ ಉದ್ದೇಶದಿಂದ. ಅದೇ ರೀತಿ ಇನ್ನೊಂದು ಕಡೆ ಆಕೆ ಅವರು ಯಾರೇ ಆರೋಪಿ ಪೊಲೀಸರು ಕೊಟ್ಟ ಟಾರ್ಚರ್ ಇಂದ ಮೆಂಟಲಿ ಡಿಸ್ಟರ್ಬ್ ಆಗಿ ನಾಳೆ ಪೊಲೀಸ್ ಸ್ಟೇಷನ್ ಇಲ್ಲಿ ಜೈಲಲ್ಲಿ ಸೂಸೈಡ್ ಮಾಡ್ಕೊಳ್ಬಾರ್ದು ಅನ್ನೋ ಉದ್ದೇಶದಿಂದ ಮೆಡಿಕಲ್ ಎಕ್ಸಾಮಿನೇಷನ್ ಮಾಡೋದು. ಮೆಡಿಕಲ್ ಎಕ್ಸಾಮಿನೇಷನ್ ಮಾಡಿದ ನಂತರ ಆ ರಿಪೋರ್ಟ್ ಮೇಲೆ ಅವರನ್ನ ಜೈಲಿಗೆ ಕಳಿಸುವಂಥದ್ದು. ಇವರು ತನಿಖಾಧಿಕಾರಿ ಅವರನ್ನ ಜೈಲಿಗೆ ಪರಪ್ಪನ ಅಗ್ರಹಾರ ಕಳಿಸಿ ಆಗಿದೆ ಆಲ್ರೆಡಿ. ಅದು ಯಾರ್ದು? ಸುಪ್ರೀಂ ಕೋರ್ಟ್ ನ ಗೈಡ್ಲೈನ್ಸ್ ಅನ್ನ ಫಾಲೋ ಮಾಡಿ ಮೆಡಿಕಲ್ ಆಫೀಸರ್ನ ಇದರ ಮೇಲೆ. ಆ ನಂತರ ಅದು ಹೇಗೆ ನೀವು ಮಾನಸಿಕ ಅಸ್ವಸ್ಥರು ಅಂತ ಹೇಳ್ತೀರಿ?
ನೀವು ಡಿಫೆಂಡ್ ಮಾಡ್ತಾ ಇದ್ದೀರಾ ಅವ್ರಿಗೆ?
ನಾನು ಅವರನ್ನು ಡಿಫೆಂಡ್ ಮಾಡ್ತೇನೆ. ಅವ್ರು ಮಾಡ್ಲಿಲ್ಲ ಅಂದ್ರೆ ನಾನು ಡಿಫೆಂಡ್ ಮಾಡ್ತೇನೆ.
ಅಲ್ಲ ಅಲ್ಲ ಅಲ್ಲ, ನಿಮ್ಗೆ ವಕಾಲತ್ ಕೊಡ್ತಿದ್ದಾರಾ ಹೇಗೆ?
ಇಲ್ಲ ಇಲ್ಲ, ಆತರ see, it is not that is.
ಅಲ್ಲ ಅಲ್ಲ, ಅಂದ್ರೆ ಈಗ ನೀವೇ ಅಂದ್ರೆ ಈಗ ನೀವು you are advocate ನಾವು
See, ನಾನು ಮೀಡಿಯಾದ ಮುಂದೆ ನನಗೆ ಒಂದು ಬಾರಿ ಅನ್ಯಾಯ ಆಗಿದೆ and this was the DGP, same DGP ಇದ್ರು ಅಂತ ಹೇಳ್ತಾ ಇರೋದು. ನಾನು ಬೇಕಾದ್ರೆ ವಿಟ್ನೆಸ್ ಆಗ್ತೇನೆ, ನನಗೂ ಅನ್ಯಾಯ ಆಗಿರುವಂಥದ್ದು and I can prove this ಅಂತೇಳಿ. ನಾನು ಈಗ ಅಮೆಚೂರ್ ವಕೀಲರು ಸಾಹೇಬ್ರೆ, ನಾನು ಹೇಗೆ ಅಷ್ಟು ದೊಡ್ಡದ ಸುಪ್ರೀಂ ಕೋರ್ಟ್ ಅಲ್ಲಿ ಅಥವಾ ಹೈಕೋರ್ಟ್ ಅಲ್ಲಿ ಎಲ್ಲ ನಾನು ವಾದ ಮಾಡಿ ಆಗುತ್ತಾ ಹೇಳಿ?
ಅಲ್ಲ, ಬಟ್ ಸ್ಟಿಲ್ you are ನೀವು ಅವ್ರ ಪ್ಯಾನಲ್ ಆಫ್ ಅಡ್ವೊಕೇಟ್ಸ್ ಅಲ್ಲಿ ಇದ್ದೀರಾ ಹಾಗೆ ಅಂತ ಇಲ್ಲ.
ಇಲ್ಲ, ನಾನಿಲ್ಲಿ ಉಡುಪಿಯಲ್ಲೇ ಇರೋದು.
Ma'am, you are saying you have sufficient evidence to prove that there is PFI involvement. In this press note also you are saying.
Yes, ನನ್ನ ಕ್ವಶನ್ ಅರ್ಥ ಆಗಲಿಲ್ಲ. ಅಂದ್ರೆ ಹೇಳಿದ್ರೆ I am telling that yes ಇದೆ ಅಂತ ಹೇಳಿ ನಾನು ಹೇಳ್ತಾ ಇರೋದು.
ಅಂದ್ರೆ
PFI involvement ಈ
You are saying
ನೀವು
ಮರ್ಡರಲ್ಲಿ ಇದೆ ಅಂತ ನಾನು ಹೇಳ್ತಾ ಇರೋದು.
ನಿಮ್ಮ ಹತ್ರ ಆ ಎವಿಡೆನ್ಸ್ಗಳಿದಾವ?
you have submitted it to the...
ಇದೆ ನನ್ನ ಹತ್ರ, ನಾನು ಪ್ರೂವ್ ಮಾಡ್ತೇನೆ 100%.
ಅಲ್ಲ, ಮಗನೇ ಕೇಸ್ ಕಂಪ್ಲೇಂಟ್ ಮಾಡಿದ್ದಾನೆ.
PFI agent ಇವರೆಲ್ಲ ಮೆಂಬರ್ಸ್ ಸೇರ್ಬಿಟ್ಟು ಪ್ರೆಸ್ ನೋಡಿ ಓದಿಲ್ವಾ ಸರ್ ನೀವು? ಎಂತ ಹೇಳಿದೆ ನಾನು?
No, you have submitted it to the DGP?
ಅವರ ಮೇಲೆ ಬೆದರಿಕೆ ಇರ್ಬೋದಲ್ಲ ನಿಮ್ಗೆ? ಆ
You have submitted it to the DGP?
Letter ಬರೆದಿದ್ದೇನೆ ನಾನು.
You are saying evidence Also ಪುರಾವೆಗಳನ್ನು.
S
ಈಗ
ನಾನು ನಿಮ್ಗೆ ಹೇಳ್ತೇನೆ ಅಂತ ಹೇಳಿದ್ರೆ, ನಾನು ಕೆಲವೊಂದು ಪತ್ರಗಳನ್ನ ಕೆಲವು ದಿನಗಳಿಂದ ಬರಿತಾ ಇದ್ದೆ ಇದೇ ವಿಚಾರವಾಗಿ, ನನ್ನ ವಿಚಾರವಾಗಿ.
PFI ಬಗ್ಗೆ ನಾವು
ಎಸ್ಪೆಷಲಿ ಯಮುನಪ್ಪ ಕೊಲೆ ಪ್ರಕರಣವನ್ನ ನಾನು CBI ತನಿಖೆ ಕೊಡಿ ಅಂತ ಹೇಳಿ ಹೇಳ್ಬಿಟ್ಟು ಕೇಳ್ತಾ ಇದ್ದೆ. ನೀವು ಮೇ ಬಿ ಹಿಂದೆ ಹೋಗ್ಬೇಕಾಗುತ್ತೆ ಯಮುನಪ್ಪ ಕೊಲೆ ಪ್ರಕರಣದ ವಿಚಾರವಾಗಿ, ಅಲ್ಲಿ ಏನಾಗಿತ್ತು ಅಂತ ಹೇಳಿ ವಿಚಾರ. ಸೊ ಅದನ್ನ ನೀವು ನೋಡ್ತಾ ಹೋದ್ರೆ ಇದೆಯಲ್ಲ, you will get the idea that ಇಲ್ಲಿ ಹೇಗೆ PFI involvement ಇರ್ಬೋದು. ಯಾಕಂತ ಹೇಳಿದ್ರೆ ಅಲ್ಲಿ ಈಗ ಕಾಂಗ್ರೆಸ್ ಅಲ್ಲೇ ಇದ್ದಾರೆ ಆ ವ್ಯಕ್ತಿ, ಯಮುನಪ್ಪ ಕೊಲೆ ಪ್ರಕರಣದಲ್ಲಿ ಆರೋಪಿ ಅಂತ ಹೆಸರಾದ ವ್ಯಕ್ತಿ ವೆಂಕಟೇಶ್ ನಾಯಕ್ ಮತ್ತೆ ಶಿವ ನಾಯಕ ಅಂತ ಹೇಳಿ. ಆಗ ವೆಂಕಟೇಶ್ ನಾಯಕ್ ಅವರು MLA Nagendra ಅವರ MLA Nagendra ಅವರ ಬೆಂಬಲಿಗರಾಗಿದ್ದರು. MLA Nagendra ಆಗ ಪಕ್ಷೇತರರಾಗಿದ್ದರು, ಪಕ್ಷೇತರ MLA ಕೂಡ್ಲಿಗಿಯಿಂದ. ಅಂಡ್ ಆ ಇದರಲ್ಲಿ ಅವರೇ ವೆಂಕಟೇಶ್ ನಾಯಕ್ ಅವರೇ ನಿಮ್ಮದೇ ಮೀಡಿಯಾದಲ್ಲಿ ಕುಳಿತು ಬಿಟ್ಟು ಹೇಳ್ತಾರೆ, ಒಬ್ಬ ಮುಸ್ಲಿಮನೊಟ್ಟಿಗೆ ಆಕೆಗೆ ಸಂಬಂಧ ಇತ್ತು ಅಂತ ಹೇಳಿ ವಿಚಾರವನ್ನು. ತನಿಖೆ ನಾನು ಅದೇ ಮಾಡ್ತಾ ಇದ್ದೆ. ಅದೇ ಸಂದರ್ಭದಲ್ಲಿ ಹೊಸಪೇಟೆಯಲ್ಲಿ, ಇದು ನವೆಂಬರ್ ತಿಂಗಳಲ್ಲಿ ಆಗಿದ್ದು, ತನಿಖೆ ಮಾಡ್ತಾ ಇದ್ದಿದ್ದು. ಡಿಸೆಂಬರ್ ತಿಂಗಳಲ್ಲಿ ಹೊಸಪೇಟೆಯಲ್ಲಿ, ಈಗ ವಿಜಯನಗರ ಜಿಲ್ಲೆ ಆಗಿದೆ ಅದು, ಹಿಂದೆ ಬಳ್ಳಾರಿಯಲ್ಲಿತ್ತು, ಅಲ್ಲಿ ಕೋಮುಗಲಭೆ ನಡೆದಿದೆ. ಅಲ್ಲಿ ಒಬ್ಬ ಮುಸಲ್ಮಾನನ ಸ್ಟುಡಿಯೋದಿಂದ ವಾಲ್ಮೀಕಿ ಸಮುದಾಯದವರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಬರೆಯಲಾಗಿದೆ ಅಂತ ಹೇಳಿ ಹೇಳಿಬಿಟ್ಟು ಪಬ್ಲಿಸೈಸ್ ಆಗಿ, ನಾನೇ ಮತ್ತು ನನ್ನ ಇಡೀ ಸಬ್ ಡಿವಿಷನ್ನ ಪೊಲೀಸರು ಒಂದು ತಿಂಗಳು ಕೋಮುಗಲಭೆಯ ಬಂದೋಬಸ್ತನ್ನು ನಾವು ಮಾಡಿದ್ದೇವೆ. ಅದಕ್ಕೆ ಫೈನಾನ್ಸ್ ಮಾಡಿದ್ದು ಏನಾದರೂ ಕೋಲ್ಕತ್ತಾದ ಒಂದು ಫೈನಾನ್ಸ್ ಏಜೆನ್ಸಿಯವರು ಏನಾದರೂ ಫೈನಾನ್ಸ್ ಮಾಡ್ತಾ ಇದ್ರಾ ಅನ್ನೋ ವಿಚಾರವಾಗಿಯೂ ಸಹ ನಾನು ತನಿಖೆ ಮಾಡ್ತಾ ಇದ್ದೆ. ಸೊ ಇದೆಲ್ಲ ಅಂಶವನ್ನ ಎಲ್ಲಕ್ಕಿಂತ ಮುಖ್ಯವಾಗಿ ಆ ಪ್ರಕರಣದ ತನಿಖೆಯನ್ನ ನನ್ನಿಂದ ತಗೊಂಡ್ಬಿಟ್ಟು CIDಗೆ ವರ್ಗಾವಣೆ ಮಾಡಿದ್ರು. 2019ರಲ್ಲಿ CID ಅವರು ಆ ಪ್ರಕರಣವನ್ನು ತನಿಖೆ ಮಾಡಿ ಆರೋಪಿ ಪತ್ತೆಯಾಗಿಲ್ಲ ಅಂತ ಸಿ ರಿಪೋರ್ಟ್ ಅನ್ನ ಕೋರ್ಟಿಗೆ ಕೊಟ್ಟಿದ್ದಾರೆ. ಸೊ ಅದು ತನಿಖೆ ಆಗ್ಲಿ, ನಾನು ಅಲ್ಲಿಯೂ ಹೇಳ್ತೇನೆ. ಅವಾಗ ಮೇ ಬಿ ಆ CID agent, CID ಅವರೇ ಇದ್ದಾರಲ್ಲ, ಅವರು ಸಹ PFI ಇಂದ ರಿಕ್ರೂಟ್ ಆಗಿರ್ಬೋದು ಅಂತ ನಂಗೆ ಸಂಶಯ ಇದೆ.
ನಿಮ್ಮ ಈ ಆರೋಪದಲ್ಲಿ ಒಂದು ಹೇಳ್ತೀರಿ, PFI ಅವರನ್ನ ನೇಮಕ ಅವರ ಟೈಮಲ್ಲಿ ಆಗಿರ್ಬೋದು. ಈಗ ಅವರನ್ನು ಕೊಲ್ಲುವಂಥ ಉದ್ದೇಶ ಏನು ಬರುತ್ತೆ? ನೀವು ಹೇಳಿದ್ದನ್ನೇ ಒಪ್ಕೊಂಡು.
ಈಗ ಅವರು ರಿಟೈರ್ಡ್.
ಅದೇ ಈಗ PFIನವ್ರು ಯಾಕೆ ಕೊಲ್ಲಬೇಕು?
PFI ದವರು ಅವ್ರನ್ನ ಕೊಲ್ಬೇಕು ಯಾಕೆ?
ಸಿ, ಆಗ್ಬೇಕಾದ ಕೆಲಸ ಆಗದೇ ಇದ್ರೆ ಮತ್ತೆಂತ ಮಾಡೋದು?
ಈಗ ಅವ್ರು ರಿಟೈರ್ಡ್ ಅಲ್ಲ.
ರಿಟೈರ್ಡ್ ಅದೇ ಹೇಳಿದ್ದು. ರಿಟೈರ್ಡ್ ಆಗಿರೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, DGP ಮತ್ತೆ IGP ಈಗ ಇರುವವರು ಅಲೋಕ್ ಮೋಹನ್. ಆದ್ರೆ ಇನ್ಫ್ಲೂಯೆನ್ಸ್ ಮಾಡ್ಬೋದಲ್ಲ. ಇನ್ಫ್ಲೂಯೆನ್ಸ್ ಮಾಡ್ಲಿಕ್ಕೆ ಪ್ರಯತ್ನ ಪಡುವಾಗ ಏನೋ ಎಲ್ಲ ವಾಗ್ಯುದ್ಧ ಆಗಿರ್ಬೋದು, ಅಲ್ಲ ವಾಗ್ವಾದ ಆಗಿರ್ಬೋದು. ವಾಗ್ವಾದ ಆಗಿ ಏಕೆ ಮರ್ಡರ್ ಮಾಡಬಾರ್ದು ಅಂತ ಹೇಳಿದ್ಯಾ?
ಅಲ್ಲ, ಹಾಗಾದ್ರೆ ಅಲೋಕ್ ಮೋಹನ್ ಅವರಿಗೆ ಇವರು ಇನ್ಫ್ಲೂಯೆನ್ಸ್ ಮಾಡುವಷ್ಟು ಇದಿದ್ರೆ, ಕೆಪಾಸಿಟಿ ಇತ್ತ ಅವರಿಗೆ, ಓಂ ಪ್ರಕಾಶ್ ಅವರಿಗೆ?
ರಿಟೈರ್ಡ್ DGಗೆ ಗೌರವ ಇರೋದಿಲ್ಲ. ಈಗ ಮಾಜಿ DYSP ಅಂತ ನನ್ನನ್ನು ಯಾರು ಪೊಲೀಸರು ಗೆಳಿಸಿಲ್ಲ ಅಂತ ಅನ್ಕೊಂಡಿದ್ದೀರಾ ಹಾಗಾದ್ರೆ?
ರಿಟೈರ್ಡ್ DG ನಿಮ್ಗೂ ಗೊತ್ತು ಅಲ್ಲಲ್ಲ ಮೇಡಮ್, ನಿಮ್ಗೂ ಗೊತ್ತಿದೆ, ಪೊಲೀಸ್ ಆಫೀಸರ್ಸ್ ಒಂದ್ಸಲ ರಿಟೈರ್ಡ್ ಆದ ನಂತರ ಯಾರು ಅಧಿಕಾರದಲ್ಲಿ ಇರ್ತಾರೆ, ಅವ್ರು ಎಷ್ಟು ಅವರಿಗೆ ಸಪೋರ್ಟ್ ಮಾಡ್ತಾರೆ ಅಂತ ಅಷ್ಟು ಗೊತ್ತಿರುತ್ತೆ. ಜಾಸ್ತಿಯಾಗಿ ಅವರನ್ನ ಜಾಸ್ತಿಯಾಗಿ ಇದೇ ಮಾಡಲ್ಲ, ಅವರು ಎಂಟರ್ಟೈನ್ ಮಾಡಲ್ಲ.
ನೋಡಿ, ರಿಟೈರ್ಡ್ DG influence ಮಾಡ್ಬೋದು, ಅದ್ರಲ್ಲಿ ಕೆಲಸ ಆಗ್ತಾ ಇಲ್ಲದಿದ್ರೆ ಫ್ರಸ್ಟ್ರೇಷನ್ ಅನ್ನ ಅವ್ರ ಮೇಲೆ ತೆಗೆದಿರ್ತಾರಲ್ಲ. ಈಗ ಈಗಿನ ಸರ್ಕಾರದಲ್ಲಿ ನೀವು ಎಕ್ಸ್ಪರ್ಟ್ಸ್,
ನಾವು ಎಕ್ಸ್ಪರ್ಟ್ಸ್ ಅಲ್ಲ, ನಮಗೆ ಒಂದು
ಆದ್ರೆ ನನ್ಗೆ ನಿಮ್ಗೆ ನೀವು ನನ್ಗೆ ಟೈಮ್ ಎಷ್ಟು ಕೊಟ್ಟಿದ್ದೀರಾ ಅನ್ನೋದು ಮುಖ್ಯ.
ಅದೆಲ್ಲ ನಮಗೆ
ಹೇಳ್ತಾ ಹೋಗ್ಬೋದು.
ಮೇಡಮ್, ನಿಮ್ದೆಲ್ಲ ಊಹೆ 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 ಎಲ್ಲೇ ಇದ್ದೀರಿ ನೀವು.
ನೀವು ಸಿಂಪಲ್ ಅದನ್ನ ಹೇಳಿ.
ಅದು ಏನು ಎಕ್ಸ್ಪರ್ಟ್ ಮಾಡೋದು ಇದನ್ನ?
ಸಿ, ಊಹೆಗಳೇ ತನಿಖೆಗೆ. ಈಗ ಇವರದ್ದು ಏನದು ಸ್ಕಿಜೋಫ್ರೇನಿಯಾ, ಪ್ಯಾರನಾಯ್ಡ್, ಯಾರು ಅವರು ಡಾಕ್ಟರ್, ಇನ್ವೆಸ್ಟಿಗೇಷನ್ ಆಫೀಸರ್? ಅದು ಊಹೆ ಅಲ್ವಾ?
ಡಾಕ್ಟರ್ ಸರ್ಟಿಫಿಕೇಟ್ ಅಲ್ಲೇ ಹೇಳುದು.
ಡಾಕ್ಟರ್ ಸರ್ಟಿಫಿಕೇಟ್ ಅಲ್ಲಿ ಎಲ್ಲಿದೆ? ಹಾಗಾದ್ರೆ ಹೇಗೆ ನೀವು ಪರಪ್ಪನ ಅಗ್ರಹಾರ ಕಳಿಸಿದ್ರಿ? ಮೆಂಟಲ್ ಹಾಸ್ಪಿಟಲ್ ಕಳಿಸಿ. ಪರಪ್ಪನ ಅಗ್ರಹಾರದಿಂದ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡು ಈಗ CCBಯ ಇನ್ವೆಸ್ಟಿಗೇಟರ್ ಆಫೀಸರ್ ಹತ್ರ ಇದ್ದಾರೆ ಅಂತ ಹೇಳ್ತಾ ಇದಾರಲ್ಲ, ಯಾಕೆ?
ಅದು ಯಾರು ಡಿಸೈಡ್ ಮಾಡೋದು? ನೀವು ಅಥವಾ ನಾವು ಡಿಸೈಡ್ ಮಾಡ್ಲಿಕ್ಕೆ ಆಗುತ್ತಾ?
ಜಡ್ಜಿ
ಕೋರ್ಟ್ ಇದೆ ಅಲ್ಲ, ಅಲ್ಲಿ
ನಾವು ಡಿಸೈಡ್ ಮಾಡೋದಲ್ಲ, ನಾವು ಪಾಯಿಂಟ್ ಔಟ್ ಮಾಡುವ ಅದನ್ನ ಅವ್ರು ಮಾಡ್ಲಿ. ಮತ್ತೆ
ಡಿಪಾರ್ಟ್ಮೆಂಟ್ ಇದೆ, ಪೊಲೀಸ್ ಇದೆ, ಕೋರ್ಟ್ ಇದೆ, ಅವ್ರು ಡಿಸೈಡ್ ಮಾಡ್ಬೇಕು. ನಾನು ನೀವು ಡಿಸೈಡ್ ಮಾಡ್ಲಿಕ್ಕೆ ಆಗುತ್ತಾ?
ನಾವು ಧ್ವನಿ ಎತ್ತಿದ್ರೆ ಮಾತ್ರ ಅಲ್ಲ ಅವ್ರಿಗೆ ಕೇಳೋದು. ಈಗ ನಾನು ಮಾತನಾಡಲಿಲ್ಲ ಅಂತ ಹೇಳಿ ವಿಷಯ ತಣ್ಣಗಾಗ್ತಿತ್ತು ಅಲ್ವಾ? ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದೆ, ಈಗ ಸ್ವಲ್ಪ ಏನೋ
ನೀವು ಮಾತಾಡಿ, ಮಾತಾಡ್ಬೇಕು.
ನನ್ಗೆ ಗಂಟಲು ನೋವು ಕಷ್ಟ ಆಯ್ತಾ.
ಟ್ರೀಟ್ಮೆಂಟ್ ಆಗ್ತಾ ಇತ್ತು ಅಂತ, ಟ್ರೀಟ್ಮೆಂಟ್ ಆಗ್ತಾ ಇತ್ತು ಅಂತ ಮಗನೇ ಕಂಪ್ಲೇಂಟ್ ಕೊಟ್ಟಿದ್ದು.
ನಾನು ಹೇಳೋದಿಷ್ಟೇ, ಮಗ ನಾಳೆ ಹೇಳ್ತಾನೆ, ಇಲ್ಲ ನನ್ಗೆ ಹೆದರಿಕೆ ಆಯ್ತು, ಪೊಲೀಸರು ನನ್ನಿಂದ ತಪ್ಪೊಪ್ಪಿಗೆ ನನ್ನಿಂದ ಸುಳ್ಳು ಕಂಪ್ಲೇಂಟ್ ಅನ್ನು ಬರೆಸ್ಕೊಳ್ತಾರೆ ಅಂತ ಹೇಳಿದ್ರೆ ಕೋರ್ಟಿದು ಟೈಮ್ ವೇಸ್ಟ್. ಇಷ್ಟು ದಿನ ನಾವೆಲ್ಲ ಅಯ್ಯೋ DGದು ಹೆಂಡತಿನ ಕೊಲೆ ಮಾಡಿದ್ರು ಅಂತ ಹೇಳಿ ಹೆದರಿ ಕೂತ ಪೊಲೀಸರು ಏನ್ ಮಾಡ್ಬೇಕು? ಮನೆಗೆ ಹೋದ್ರೆ ಅವರಿಗೆ ನಿದ್ದೆ ಬರುದಿಲ್ಲ, ಎಲ್ಲಿ ಹೆಂಡತಿ ಒಂದು ಚಾಕು ಹಾಕ್ತಾಳ ಅಂತೆಲ್ಲ ಕಾಯ್ತಾ ಕೂತಿದ್ದಾರೆ ಈಗ ಅವರು.
ಅದು ಪೊಲೀಸರಿಗೆ ಮಾತ್ರ, ನಾನು ಬೇರೆಯವರಿಗೆ
ಗೊತ್ತಿಲ್ಲ ಅದು ಏಕಂತ ಹೇಳಿದ್ರೆ ಅದು ಬೇರೆಯವರ ಮರ್ಡರ್ ಆದ್ಮೇಲೆ ಗೊತ್ತಾಗುತ್ತೆ. ಈಗ ಉದಾಹರಣೆಗೆ ನಾಳೆ ಒಬ್ಬ ರಾಜಕಾರಣಿಯ ಮರ್ಡರ್ ಆದ್ರೆ ಆ ನಂತರ ಬೇರೆ ರಾಜಕಾರಣಿಗಳಿಗೆ ಅವರ ಹೆಂಡತಿಯರು ಚೂರಿ ಹಾಕ್ತಾರ ಇಲ್ವಾ ಅಂತ ಹೇಳಿ ಕಾಯ್ತಾ ಕೂತ್ಕೊಳ್ಳೋದು ಗೊತ್ತಾಗ್ತದೆ. ಆಗ ಅವರಿಗೆ ನಿದ್ದೆ ಬರ್ತದೆ ಇಲ್ವಾ ಅಂತ ಗೊತ್ತಾಗ್ತದೆ ಅಷ್ಟೇ. ಈಗ ಗೊತ್ತಾಗೋದಿಲ್ಲ. ನಾವು ಕಾಯುವ ಬೇಕಿದ್ರೆ, ಲಾಸ್ಟ್ ಟೈಮ್ ನೀವೆಲ್ಲ ಕಾದ್ರಿ ನೋಡಿ. ನಾನು 2009ರಲ್ಲಿ ಧ್ವನಿ ಎತ್ತಿದ್ದು 2016ರಲ್ಲಿ ಪರಿಣಾಮ ಬಿತ್ತು. ಮೇ ಬಿ 2016ರಲ್ಲಿ 2026ರಲ್ಲಿ ಒಬ್ಬ ಮಂತ್ರಿಯ ಕೊಲೆ ಆಗ್ಬೋದು ಹೆಂಡತಿಯಿಂದ.
ಅಲ್ಲ, ನಿಮ್ಮ
ನಾನು ಹೇಳ್ತೇನೆ, ಆವಾಗ ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಈಗ ಬ್ಯಾನ್ ಆಗಿರೋ PFI ಮೆಂಬರ್ಸ್ಗಳು ಕೂತ್ಕೊಂಡ್ಬಿಟ್ಟು ಅದನ್ನು ಸಹ ಮಂತ್ರಿಯ ಹೆಂಡತಿ ಫ್ರಸ್ಟ್ರೇಟೆಡ್ ಆಗಿ ಹಾಗೆ ಸ್ಕಿಜೋಫ್ರೇನಿಯಾ ಇದ್ದಿದ್ರಿಂದ ಕೊಲೆ ಮಾಡಿದಾಳೆ ಅಂತಾನೆ ಹೇಳ್ಬೋದು ಅವರು. ಕಾಯೋಣ, ಮೇ ಬಿ ಕಾಯೋದಕ್ಕಿಂತ ಮಿಗಿಲಾದ ತಪವಿಲ್ಲ ಅಂತ ಹೇಳ್ತಾರೆ. ಅದೇ ಕೆಲಸ ಮಾಡೋದು ಒಳ್ಳೇದು.
ಅಲ್ಲ, ನಿಮ್ಮ ಎಕ್ಸ್ಪೀರಿಯನ್ಸ್ ಆಗಿದ್ದಕ್ಕೆ ನೀವು ಅಂದ್ರೆ ಓಂ ಪ್ರಕಾಶ್ ಅವರ ನಿಮ್ಮ ಇದಕ್ಕೆ ಇದು ಮಾಡಿದ ಇದನ್ನ ಲಿಂಕ್ ಮಾಡಕ್ ಆಗಲ್ವಾ ನೀವು? ಅಂದ್ರೆ ನಿಮ್ಮ ಇದನ್ನ ನಿಮಗಾಗಿದ್ದ ಅನುಭವನ ಇದಕ್ಕೆ ಇನ್ಫ್ಲುಯೆನ್ಸ್ ಮಾಡ್ತಾ ಇಲ್ವಾ ನೀವು? ಅಂದ್ರೆ ಈ ಹಿಂದೆ ಆಗಿದ್ದ ಇದನ್ನ ನೀವು ಈ
ನಾನು ಹಿಂದೆ ಆಗಿದ್ದ ಇನ್ಫ್ಲೂಯೆನ್ಸ್ ಮಾಡೋದಲ್ಲ, ಹಿಂದೆ ಆಗಿದ್ದನ್ನ ನೀವು ಅಡ್ರೆಸ್ ಮಾಡ್ತಾ ಇದ್ರೆ ಈಗ ಕೊಲೆ ಆಗ್ತಿರ್ಲಿಲ್ಲ ಅಂತ ಹೇಳುವಂಥದ್ದು. ನೀವು ಯಾವ್ದು ಪ್ರಶ್ನೆ?